ಒಟ್ಟ ನೀ ಅಂಜಕ್ ಹೋಗ್ಬೇಡ, ನಾ ಇರೋ ತನಕನು ಯಾವ್ದಕ್ಕೂ ಹೆದರ್ಕಿಲ್ಲ ನಿನಗ, ಹಂಗಿರ್ಬೇಕು ನೀನು.
ಯಪ್ಪ, ನನ್ ನನಗ ಅಂಜಿಕಿಲ್ಲ, ನಿಂದ ಅಂಜಿಕೆ ಆಗೈತಿ. ನಿನಗರ ಏನ್ ಈಜ್ ಬರ್ತೈತಿ?
ಹಾ, ನಾನು ನೀನು ಅದಕ್ಕ ಬಂದಿವಿ ಇಲ್ಲ ಕಲ್ಯಾಕ, ಅದಕ್ಕೆ ಯಾಕೆ ಹೆದರುದು? ಬಾ.
ಏ ಅವ್ರ ಯಾರು ನೋಡ್ಲಿ ಬಾಗಲ್ನಾಗ ನಿಂತ್ ಮಾತಾಡ್ಲತ್ತಾರ, ಯಾರು ನೋಡ ಕಳ್ಸ ಕಡೆ. ಸುಮ್ಮನೆ ಕಿರಿಕಿರಿ ಮಾಡ್ಕೊತ ಯಾರು ಬಂದಾರ ನೋಡ್ ಹೋಗಲ್ಲಿ.
ಯಾರ್ ಬೇಕು ನಿಮ್ಗ?
ಯಾರ್ ಬೇಕಾ?
ಹಾ,
ಈಸು ಈಸು ಕಲ್ಯಾಕ ಬಂದೀವಿ.
ಈಗ
ಹಾ, ಕಲ್ಸೋರು ಯಾರು?
ಅಲ್ಲಿ ಕೂತಾರ ನೋಡಿ, ಹೋಗಿ ಕೇಳವ್ರಿ.
ಹಾ ಹಾ, ಅವ್ರ ಅನ.
ಹಾ.
ಹಾ, ನಮಸ್ಕಾರ.
ಹಾ ನಮಸ್ಕಾರ ನಮಸ್ಕಾರ. ಏನಾಗ್ಬೇಕಾಗಿತ್ರಿ?
ಏನಿಲ್ಲ, ನಾನು ತಂದಿ ಈಕಿ ಮಗಳು.
ಓಹೋ, ಅಂದ್ರೆ ಅಪ್ಪ ಮಗಳು.
ಹಾ, ಈಸ್ ಈಸ್ ಕಲಿಬೇಕಾಗ್ಯದ.
ಹಾ ಕಲೀರಿ, ನಿಮಗೆ ಯಾರು ಬೇಡ ಅಂದ್ರೆ ಇದು ಈಸ್ ಕಲಿಯೋರ್ ಸಂಬಂಧ ಐತಿ, ಕಲೀರ್ಲ, ನಿಮಗೆ ಯಾರು ಬೇಡ ಅಂದ್ರೆ.
ಹಾ ಹಾ,
ಬರ್ರಿ ತೋರಿಸ್ತೀನಿ ಬರ್ರಿ ಒಳಗ್. ಚಪ್ಪಲ್ ಬಿಡ್ರಿ ಅಲ್ಲಿ.
ಹೌದಪ್ಪ, ಚಪ್ಪಲ್ ಬಿಟ್ಟು ಒಂದು ಯಾರು ಹಾಕೊಂಡು ಹೋದ್ರೆ?
ಏ ಮರ, ಅವ್ ಯಾರು ಹಾಕೊಂಡ್ ಹೋಗ್ಬೇಕ? ಇಟ್ಟೆಲ್ಲ ಚಪ್ಪಲ್ ಅದಾವು.
ಏ ಮೊದಲ ಕಿಮ್ಮತ್ತಿನ ಚಪ್ಪಲ್ ಅದ ನೋಡಿಲ್ಲಿ ಈಗ.
ಅವ್ ಇರ್ಲಪ್ಪ, ಇವ್ ನಿನ್ನ ಯಾರು ಹೇಳ್ಬೇಕು? ಇಟ್ಟೆಲ್ಲ ಮಂದಿ ಬಿಟ್ಟು ನಿಮ್ ಚಪ್ಪಲೇ ಬೈತಾರನ? ಹೌದು ಬಾ.
ಯಪ್ಪ, ಮರ್ಯಾದೆ ಕೊಡಕ್ಕೆ ಅದಿ ನೋಡ್ ನೀ. ಆ ಚಪ್ಪಲ್ ತೋರಿಸಿ ನನ್ ಮರ್ಯಾದೆ ಕಳಿಬೇಕಂತೇನ? ನಡಿ ನಡಿ.
ಹಾ ಇದೆಲ್ಲ ಈಶಾಡ್ಲಕ್ಕೆ ರೀ, ಇದು ಈಸ್ ಕಲೀಲಕ್ಕೆ.
ಹಾ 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 ಹಾ.
ಅಲ್ಲಿ ತೋರಿಸ್ತೀನಿ ಬರ್ರಿ ನಾ.
ಅಲ್ಲ, ಇದು ಏನು ಚಿತ್ತ ಡಬ್ಬ ಬಿದ್ದಾವಲ್ಲ ಹಿಂಗ್ಯಾಕ?
ಇದ್ರೆ ಬರ್ರಿ, ಇದ್ರ ಬಗ್ಗೆ ಹೇಳ್ತೀನಿ ಬರ್ರಿ ನಿಮಗ.
ಹಾ ಹಾ, ಹೌದಾ?
ಅಲ್ಲಿ ನೋಡ್ರಿ, ಅಲ್ಲಿ ಫಸ್ಟಿಗೆ ಈಗ ನೀವು ಈಸ್ ಕಲಿಯಾಕ ಬಂದಿರಿ.
ಹಾ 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 ಹ್ಮ್ ಹಾ, ಹೌದನು?
ಈಗ ಸ್ಟಾರ್ಟಿಂಗ್ ನೀವು ಡಬ್ಬೆ ಬೀಳ್ಬೇಕ್ರಿ. ಆ ಡಬ್ಬೆ ಬೀಳ್ಬೇಕು.
ಹಾ
ಡಬ್ಬ ಬಿದ್ದು ನಿಮ್ಗೆ ಏನಾರ ಬ್ಯಾಸರ ಅನಸ್ತಪ್ಪ ಅಂದ್ರ ಚಿತ್ತ ಬೀಳ್ಬೇಕ್ರಿ.
ಹ್ಮ್.
ಅಲ್ರಿ, ಡಬ್ಬು ಬಿದ್ರ ಮತ್ತ ನೀರ್ ಕುಡಿಯಂಗಿಲ್ಲನ್ರಿ ನಾವು?
ಮಾರಿ ಮ್ಯಾಗ ಮಾಡುದ್ರಿ, ತಲಿ ತೆಳಗ್ ಮಾಡಿ ಡಬ್ ಬೀಳತ್ ಹೇಳಿಲ್ಲ, ಮ್ಯಾಗ ಮಾಡ್ಬೇಕು. ಆಮ್ಯಾಗ ನಿಮಗ್ ಬ್ಯಾಸರ ಅನಸ್ತಪ್ಪ ಹಿಂಗ ಚಿತ್ತ ಬೀಳ್ಬೇಕು, ಹಂಗಾತ ಬೀಳ್ಬೇಕು.
ಮತ್ತೆ ಹಂಗಾತ ಬಿದ್ದಾಗ ಓಸು ನೀರು ನಮ್ ಬಾಯಾಗ ಬಂದ್ರ?
ಮಾರಿ ಬಾಯಿ ಮ್ಯಾಗ ಇರ್ತೈತ್ಲ.
ಹಾ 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 ಹಾ.
ಹಾ ಹಾ ಮತ್ ಇದು ರೀ, ಇಲ್ಲಿ ಬರ್ರಿ, ಹಂಗೆ ಮುಂದೆ ಬರ್ರಿ ತೋರಿಸ್ತೇನೆ.
ಏನು ಇದು ಬ್ಯಾರೆನ ಕಾಣುತ್ತ?
ಅಲ್ಲ, ನಿಮಗೆ ಬಾಳತನ ಚಿತ್ತ ಬಿದ್ದು ಬ್ಯಾಸರ ಆತ, ಇದು ನೀರಾಗ ಮೈ ಮುರ್ಕೊಳ್ಳೋದು ಇದು.
ಹಾ
ಅಂದ್ರ ನರಗಳ ಸಡ್ಲಕ್ಕವ್ರಿ.
ಹಾ ಹಾ ಹಾ
ಹಾ ನರಗಳ ಸಡ್ಲಕ್ಕ. ಇಲ್ಲಿ ಎಲ್ಲಾ ತರ ಅದಾವ್ರಿ. ಇಲ್ಲಿ ಇಲ್ಲಿ ಬರ್ರಿ, ಏನ ಏನದ ಐತಿ ಬರ್ರಿ.
ಯವ್ವ,
ಕರೆ ಮನುಷ್ಯ ಆಗಿದ್ದೆ ಅಂದ್ರೆ ಮನುಷ್ಯರ್ಗತ್ಲೆ ಈಸ್ ಕಲಿತಿ.
ಹಾ.
ಮತ್ ಇಲ್ಲಪ್ಪ ಅಂದ್ರೆ ಈ ತರ ಕಪ್ಪಿಗತ್ಲೆ ಈಸಾಡ್ಬೇಕಾಗ್ತದ.
ಯವ್ವ, ಯಾ ನಮ್ನಿ ಅದಾವೆ ಹಿಂಗ್ ಕಪ್ಪಿಗತಿ ಹಿಂಗ ಜಿಕ್ಕೊಂತ ಹೋಗುದಾನ?
ಈ ಬಾಳ ನಮೂನಿ ಅದಾವ್ರಿ. ಪೂರ್ತಿ ಈಸ್ ಕಲ್ತ್ರಪ್ಪ ಅಂದ್ರ ಬೇಕಾದಂಗ ತೆಳಗೊಬ್ರು ಮ್ಯಾಲೊಬ್ರು ಬಿದ್ದು ಈಸಾಡ್ಬೋದು.
ಹ್ಮ್,
ಇಲ್ಲಿ ಐತಿ ನೋಡ್ರಿ.
ಹೌದಲ್ಲ?
ಹಾ ಇಲ್ಲಿ ಐತಿ ನೋಡ್ರಿ.
ಯವ್ವ, ಮೊದಲು ನಾವು ಅರ್ಜೆಂಟ್ ಕಲಿಬೇಕವ.
ಹಾ ಬರ್ರಿ.
ಹಾ
ಇಲ್ಲಿದ ಇಳಿಬೇಕ್ರಿ ತೆಳಗ.
ಹಾ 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 ಹಾ
ಹಾ, ಎಲ್ಲರೇನ ಅರ್ಜೆಂಟ್ನಾಗ ಏಸ್ ಕಲಿದ ಅಂತೇಳಿ ಗಬಕ್ನೆ ಜಿಗದ್ರಪ್ಪ ಅಂದ್ರ ನಿಮಗ್ ತೊಂದ್ರೆ ಆಕೈತಿ, ಸಿಗಂಗಿಲ್ಲ.
ಹ್ಮ್ ಹೊಳ್ಳಿ ಸಿಗಂಗಿಲ್ಲ.
ಅಲ್ಲ, ಬರ್ತೀರಿ ಹೊಳ್ಳಿ ಬರ್ತೀರಿ, ಇಲ್ಲಿದ ಇಳಿಬೇಕು, ಇಳ್ದ ನೀರಾಗ ಹೆಜ್ಜೆ ಇಡ್ಬೇಕ್ರಿ.
ಹ್ಮ್ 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 ಅಲ್ಲ, ಈಗ ನೀನು ಅಲ್ಲಿಂದ ತೆಳಗಿಳು ಅಂದಿ, ತೆಳಗಿಳಿದು ನಾವು ಎಲ್ಲಾರು ಬಿದ್ದೀವ ಮುಳುಗುವಾದಿವ ಅಂದ್ರೆ ಹಂಗ?
ಹೌದ್ ಹೌದ್ರಿ. ಅಲ್ಲ, ನಿಮ್ಗೆ ಫಸ್ಟಿಗೆ ಈಸ್ ಕಲಿಯಾಕ ಬಂದಿರ ಅಂದ ಬಳಕ ನಿಮ್ಮನ್ನ ನೀರಾಗ ಹಂಗ ಬಿಡ್ತೀವ ನಾವು.
ಮತ್ತೇನ್ ಆಯರಿ ಮಾಡಿ ಕಳಿಸ್ತೇನ?
ಏ ಆಯಾರಿ ಅಲ್ಲ, ನಿನ್ನ ಮಗಳು ಉಡಿ ತುಂಬಿ ಇಳಿಸ್ತೇವ ಅಲ್ಲಿ.
ಆ
ಅಯ್ಯೋ, ಅದಕ್ಕೂ
ಹೇಳು ಹೇಳು ತನ ಕೇಳು ಮರ. ಏ ಟ್ಯೂಬ್ ತುಂಬ ಹೋಗೋಣ,
ಎದಕ್ಕೂ
ಟ್ಯೂಬ್ ಹಾಕೊಂಡ ಇಳಿಬೇಕ್ರಿ ನೀವು, ಅಂದ್ರ ಮುಣಗಂಗಿಲ್ಲ.
ಅದನ್ನ? ಹಾ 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 ಹಾ
ಅಂದ್ರ ನೀವು ಮ್ಯಾಗೆ ತಲೆಯಾಡ್ತೀರಿ, ಹೌದಿಲ್ಲ? ಅದಕ್ಕೆ ಹಾ, ಇದು
ಎಲ್ಲಿ ಸಿಗಿಸ್ಕೊಳ್ಳೋದು ಇದು?
ಎರಡು ಕಾಲಿಗೆ ಹಗ್ಗ ಕಟ್ಕೊಂಡು ಹಗ್ಗಕ್ಕೆ ಜೋತ್ ಕಡ್ಕೊಳ್ಳೋದು ಇದು. ಏನ್ ಹುಚ್ಚದ ಯಾವ ಮರ, ಹಿಂಗ್ ಹಾಕೊಳ್ಳೋದು ಇದು. ಹಿಂಗ್ ಹಾಕೊಂಡು ಜಿಗದೆ ಅಂದ್ರ ನೀ ತೇಲ್ತಿ.
ಹೌದಾ?
ಹಾ,
ಯಪ್ಪ, ಜಿಗಿಲ್ಲ ನೀ ಸದ್ದ.
ಈಗ ಜಿಗಕ್ ಕೊಡಂಗಿಲ್ಲ ನಾವು. ಅದ್ರ ಮೊದಲ ಮಾಹಿತಿ ಹೇಳ್ತೀವಿ, ತಿಳ್ಕೊ ತಿಳ್ಕೊ, ಆಮ್ಯಾಗ ಹೇಳ್ತೀವಿ ನಾವು.
ಹ್ಮ್ ಹಾ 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 ಇದನ್ನೇ ನಿಂಗ ಕೊಳ್ಳಿಗೆ ಹಾಕೊಳ್ದ ಏನ್ ಇಂತಲ್ಲಿ ಹಾಕೊಳ್ದ ಮರ?
ಏ ತೆಳಗ್ ಇಳಿಸ್ರಿ, ಬರ್ರಿ ಬರ್ರಿ ಬರ್ರಿ, ಇಲ್ಲಿ ಇನ್ನ ಐತ್ ಬರ್ರಿ, ಅದ್ರ ಬಗ್ಗೆ ಮಾಹಿತಿ ಹೇಳ್ತೀನಿ ಬರ್ರಿ ಸ್ವಲ್ಪ.
ಹಾ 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 ಹಿಂಗ ಎಲ್ಲಿ ಯವ್ವ ನೋಡವ್ವ, ನಮ್ಮನ್ನ ಕರ್ಕೊಂಡೋಗಿ ಮುಳುಗಿಸ ನೀವ.
ಏ ಸುಮ್ ನಡಿ, ಏನ ಹಿಂಗ್ಯಾಕ್ ಮಾಡಾತೀನಿ?
ಬರ್ರಿ ಬರ್ರಿ, ಎದಿ ಹೊಡ್ಕೋಬೇಡ್ರಿ, ಎದಿ ಹೊಡ್ಕೊಳಕ್ ಹೋಗ್ಬೇಡ್ರಿ, ಬಾಳ ಗುಮ್ಮಿರಂಗಿಲ್ಲ ಅದ.
ಹ್ಮ್ ಹಾ ಹಾ
ಹಾ,
ಅಲ್ರಿ, ನನ್ಗೊಂದ್ ಡೌಟ್ ರೀ, ಇದು ಹಗ್ಗ ಕಟ್ರಿಲ್ಲ ನಡ್ಬರ್ಕ್ ಎದಕ್ರಿ?
ಏನ್ರಿ? ಓ ಇದ್ರೆ ಇದೇನ್ ಹಗ್ಗ ಕಟ್ಟಿವಲ್ರಿ, ಇಟ್ ಹಿಡ್ದ ಈ ಕಡೆ ಗಂಡಸರು ಈಶಾಡ್ತಾರ್ರಿ, ಇಟ್ ಹಿಡ್ದ ಈ ಕಡೆ ಏನೈತಿ ಎಲ್ಲ ಹೆಣ್ಮಕ್ಳಿಗೆ ಬಿಟ್ಟಿವ್ ನಾವು.
ಯಪ್ಪ
ಮತ್ತ ಹೆಣ್ಮಕ್ಳಿಗೆ ದೊಡ್ಡದ್ ಬಿಟ್ರಿಲ್ಲ ಜಾಗ.
ನೋಡವ್ವ, ಹೆಣ್ಮಕ್ಳದ್ ಆಗಲ್ಲ ಇದು, ಗಂಡಸರ್ದು ಹತ್ತಿ ಆತಲ್ಲ.
ಯಪ್ಪ, ಅವ್ರು ಹೆಣ್ಮಕ್ಳು ಒಂದ ಜಾಗದಾಗ ಈಶಾಡಂಗಿಲ್ಲ ಅವ್ರು.
ಹ್ಮ್
ಆ ನಾನು ಗೆಳತಿ ಅಚ್ಚಿಕದಾಳ, ನನಗೆ ಗೆಳತಿ ಇಚ್ಚಿಕದಾಳ ಅಂತ ಮಂಗ್ಯಾನ ಗತ್ಲೆ ಓಡಾಡ್ತಾವ.
ಹೌದಾ?
ಅದ್ರ ಸಂಬಂಧ ಅವ್ರಿಗೆ ಒಂದ್ ಸ್ವಲ್ಪ ದ್ವಾರದ ಬಿಟ್ಟಿವಿ.
ಹಾ ಹಾ ಹಾ
ಈ ಹಗ್ಗ ಹಿಡ್ಕೊಂಡಟ್ಟ ನಿಮಗ್ ಕಲಿಸ್ತೇವ್ ನಾವು.
ನಾ ಎಲ್ಲಿ ಹಗ್ಗ ನೋಡಿ ಹುರುಳು ಹಾಕೊಳ್ದೇನಂದೆ.
ಇಲ್ಲ ಇಲ್ಲ ಇಲ್ಲ, ಇದು ತಿಳ್ಕೊಂಡು ಬೌಂಡ್ರಿ ಮಾಡೀವ್ ನಾವು.
ಹಾ
ನಡು ಗಾಡಿ ಕಟ್ಲಾಕ್ ಬರುದಿಲ್ಲ, ಅದಕ್ ಬೌಂಡ್ರಿ ಮಾಡ್ಕೊಂಡಿವಿ. ಮತ್ ಏನ್ರಿ ಡೌಟ್ ಇದ್ರೆ ಕೇಳ್ರಿ ನೀವು.
ಹೌದಪ್ಪ, ನೀ ಹೇಳುದು ಕರೆಕ್ಟ್ ಐತೆ. ಇದನ್ನ ಹಾಕೊಂಡು ಜಿಗದಿಂದ ಹವಾ ಹೋತಂದ್ರೆ ಹೆಂಗ್ ಮಾಡುದು?
ನಡ್ಬಾರ್ದು ನಿಂತ ಲಬ್ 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 ಹುಯ್ಕೊಳ್ಳೋದು.
ಏ ಸುಮ್ ಹಂಗೆಲ್ಲ ಮಾತಾಡ್ಬಾರ್ದು ಕಸ್ಟಮರ್ಗೆ.
ಅಲ್ರಿ, ಏನ್ರಿ ಇವ ಹಿಂಗ್ಯಾಕ್ ಮಾತಾಡ್ತಾನ?
ಮತ್ ಏನ್ ವಿಚಿತ್ರ ಕೇಳ್ತಾರ್ರಿ, ಅದು ಹವಾ ಹೋಗಂಗಿಲ್ರಿ.
ಅವ ಏನ್ ಹೋಗ್ತದ್ರಿ
ಹ್ಮ್ ಹ್ಮ್
ಇವೇನ್ ಪಂಚರ್ ಆಗಿದ್ದು ಅದ ಅವನ. ಅಕಸ್ಮಾತ್ ಹಂಗ ಏನಾರ ಹವಾ ಹೋಗಂಗಿತ್ತಪ್ಪ ಅಂದ್ರ ಅಲ್ಲಿ ಎಲ್ಲಾ ಕಡೆ ಮೂಲಿಗೆ ನಮ್ಮ ಮನುಷ್ಯರ್ ಇರ್ತಾರ.
ಹೌದಾ?
ಹಂಗೇನ್ರಿ ನೀವು ಮುನ್ಗಂಗ್ ಕಂಡ್ರಿ ಅಂದ್ರ ಅವರೇ ಬಂದ್ ಇಳಿತಾರ, ಇಳದ್ ತೆಗಿತಾರ. ಹಂಗ ಹವಾ ಹೋಗಿಸ್ ಕೊಡಂಗಿಲ್ಲ ನಾವು.
ಹ್ಮ್ ಹ್ಮ್ ಒಮ್ಮೆ ನೀ ಹಾಕೊಂಡು ಜಿಗದ್ ನೋಡ್ ತೋರ್ಸಲ್ಲ
ಏನ್ ನಿನ್ಗೆ ಈಸ್ ಕಲಿಬೇಕಾರ ನಾ ಮತ್ತೆ ಹೊಳ್ಳಿ ಜಿಗಿ ಅರ್ಬಿ ಕಳೋದು ಇದನ್ನ ಹಾಕೊಂಡು ಜಿಗದ್ ತೋರ್ಸ್ಲೇನ? ನಾಲ್ಕ್ ಮಂದಿ ಇರ್ತಾರ ನಮ್ಮ ಮನುಷ್ಯರ ಹೇಳತ್ ನೀವು ಎದಕ್ಕದ ನೀವ?
ಇವ.
ಅಕಸ್ಮಾತ್ ನಿನಗೆ ಹಂಗ ಏನಾರ ಇದು ಆದ್ರ ಅವನೇ ನೀರಾಗ ಬಂದ್ ಅದನ್ನೆಲ್ಲ ಹೇಳ್ಕೊಡ್ತಾನ. ಈಸ್ ಕಲ್ಸಾಕ ಹೆಂಗದ ನಾವ?
ಹಾ
ಅಲ್ಲ, ಇಟ್ಟು ಪ್ರಶ್ನೆ ಕೇಳತ್ತೀರಿ, ಈಸ್ ಏನ್ ನೀವು ಕಲಿತಿರೋ ಏನ್ ಅವ್ರು ಕಲಿತಾರೋ?
ಇಬ್ರು ಕಲ್ಯಾಕ ಬಂದಿವ, ಅಕ್ಕಿಗೊಂದು ಟೂಬ್ ಕೊಡ್ರಿ ಅಲ್ಲ.
ಯಾರಿಗ ಇವ್ರಿಗ್ರೆ?
ಹ್ಮ್
ಆಕಿನೇ ಒಂದ್ ಟ್ಯೂಬಿನ ಗತ್ಲೆ ಅದಾಳ, ಆಕಿಗೆ ಒಂದ್ ಟ್ಯೂಬ್ ಕೊಡ್ಬೇಕು. ಆಯ್ತಾಯ್ತ್ರಿ, ಅದಾವ್ರಿ ಅದಾವ್ರಿ ಟ್ಯೂಬ್ ಅದಾವ್ರಿ.
ಅದಾವಿಲ್ಲ. ಹ್ಮ್ ಯಾವ ಇಸ್ಕೋ.
ಏ ಅವ್ರಿಗೊಂದ್ ಟ್ಯೂಬ್ ತಂದ್ ಕೊಡು.
ಸೈಜ್?
ಸೈಜ್ ಅಲ್ಲಿ ಟೇಪ್ ಇಟ್ಟಿ ನೋಡಿ, ಮೊದಲು ಬಂದು ಮಾಪ್ ಮಾಡ್ಕೊಂಡು ಹೋಗ್ ಬಿಡ ಅಂದ ಹೋಗಿ ತೊಂಬ ಹೋಗ. ಸೈಜ್ ಕೇಳ್ತಾನೆ
ಇವೇನು ಸೈಜು ಕೇಳ್ತಾನಲ್ಲ ನಮ್ಮ.
ಇಲ್ರಿ ಅವು, ಯಾಕಂದ್ರ ಬಂದವ್ರಿಗೆಲ್ಲ ಈಸ್ ಕಲಿಸಿ ಕಲಿಸಿ ಬ್ಯಾಸತ್ತಾನ್ರಿ ಹುಡುಗವ.
ಹಾ ಹಾ,
ಮತ್ತೇನ್ರಿ ನಿಮ್ಗೆ ಡೌಟ್ ಇದ್ರೆ ಈಗ ಕೇಳ್ಕೊಂಬಿಡ್ರಿ.
ಇಲ್ಲ ಡೌಟ್ ಅನ್ನಕ್ ಏನೈತೆ, ಒಟ್ಟ ನಿಂದ್ರ ಮೇಲೆ ನಮ್ಮದು.
ಅಲ್ಲಲ್ಲ, ನಿಮ್ಗೆ ಏನ್ರಿ ಡೌಟ್ ಇದ್ರೆ, ಯಾಕಂದ್ರ ನಾ ಹೊರಗಿರ್ತೀನಿ ಅಲ್ಲಿ, ನಮ್ಮವ್ರು ಇಲ್ಲಿ ಒಳಗಿರ್ತಾರ.
ಹಾ ಹಾ,
ಹಂಗೇನ್ರಿ ನಿಮ್ಗೆ ಡೌಟ್ ಇದ್ರೆ ಕೇಳ್ಬೋದು ಇನ್ನ, ಯಾಕಂದ್ರ ಇಲ್ಲಿಂದ ಅಲ್ಲಿ ತನ ಅದ.
ಅವನಿಗೆ ಹೇಳು ಚಂದಾಗಿ.
ಕಲಿಸ್ತಾನ್ರಿ ಅವ, ಕಲಿಸ್ತಾನ್ರಿ.
ಹ್ಮ್,
ಅಲ್ಲ ಮತ್ತೆ ನಿಮ್ಗೆ ಏನಾರ ಹೆಚ್ಚಿನ ಇದಕ್ಕಿಂತ ಹೆಚ್ಚಿನ ಮಾಹಿತಿ ಬೇಕಾದ್ರೆ ಕೇಳ್ರಿ, ನಾವ್ ಅದಕ್ಕೆ.
ಹೌದಪ್ಪ, ಅವ ದಂಡ್ಯಾಗ ಇರ್ತಾನ, ನಾವ್ ಇದನ್ನ ಹಾಕೊಂಡು ಜಿಗಿತೀವಿಲ್ಲ, ಅವಾಗ ಒಳಗ ಹವಾ ಹೋಗಿದ್ದೀವನಿಗೆ ಹೆಂಗ್ ಗೊತ್ತಾಗುತ್ತ?
ಹೌದು ಹೌದ್ರಿ, ಸಣ್ಣಗೆ ಗುಳ್ಳೆ ಹೇಳ್ತಾವಲ್ರಿ.
ಅಂದ್ರೆ ಗುಳ್ಳೆ ಅಂದ್ರೆ ನಾವು ಮುಳುಗಿದ್ದಕ್ಕೆ ಗುಳ್ಳೆ ಹೇಳ್ತಾವ ಏನ್ ಇದ್ರದ್ದು ಗುಳ್ಳೆ ಹೇಳ್ತಾವ?
ಇಲ್ಲ ಇಲ್ಲ, ಇದು ಹವಾ ಹೊಂಟಿರ್ತದಲ್ಲ, ಅದಕ್ಕ ನೀರಾಗ ಗುಳ್ಳಿ ಹೇಳ್ತಾವ. ಆ ಗುಳ್ಳಿ ಎದ್ದಪ್ಪ ಅಂದ್ರ ನಮ್ಮ ಮನ್ಷ್ಯಾಗ ಗೊತ್ತಾಕೈತಿ.
ಹಾ ಹ್ಮ್
ಇನ್ನು ಸಡ್ಲ್ ಬಿಟ್ಟಪ್ಪ ಅಂದ್ರ ಟ್ಯೂಬಿನ ಗುಳ್ಳಿ ಬಂದಾಗ ಅವನಿಗೆ ಗುಳ್ಳಿ ಚಾಲು ಆಕಾವ ತಿಳ್ಕೊಂಡ ಜಿಗಿತಾನ್ರಿ ಅವ.
ಹ್ಮ್ ಹಾ, ಒಟ್ಟ ನಾವು ಸಾಯ್ಲಾರ್ದಂಗ ನೋಡ್ಕೊಂತಾನಿಲ್ಲ.
ಜಿಗದ್ ಬಂದು ನಿಮ್ಮನ್ನ ತೆಗಿತಾನ. ನೋಡ್ಕೋತಾರ ನೋಡ್ಕೋತಾರ. ಹಂಗೇನೆ ನೀವ್ ಒಟ್ಟೆ ಭಯ ಪಡ್ಲಾಕ್ ಹೋಗ್ಬೇಡ್ರಿ.
ಹ್ಞೂನಪ್ಪ ಯಪ್ಪ, ಮತ್ತೆ ಒಂದು ಮಾಡಕ್ ಹೋಗಿ ಅದೇನೋ ಗಾಡ್ಯಾಗ ಇರ್ತಾವಲ್ಲ ಕಿತ್ಕೊಂಡು ಬಡ್ಕೊಂಡಂಗ ಆಗ್ಬಾರ್ದು ಹಣೆ ಬರ.
ಏ ಇಲ್ಲ ಇಲ್ಲ ಇಲ್ಲ, ಅಲ್ಲ ಅಲ್ಲ, ಹಂಗೇನ್ ತಿಳ್ಕೊಳಕ್ ಹೋಗ್ಬೇಡ್ರಿ. ನಮ್ಮ ಎಲ್ಲ ನಾಲ್ಕು ಮೂಲಿಗೆ ಒಂದೊಂದ್ ಮನುಷ್ಯರನ್ನ ಎದಕ್ ನಿಂದ್ರಿಸಿರ್ತೀವಿ ನಾವು.
ಹಾ ಹಾ
ಅಲ್ರಿ, ಹವಾ ಹೊಕ್ಕೈತ್ಲಾ, ಅವ್ರೇನ್ ಬಂದ್ ನೀರಾಗೆ ಹವಾ ಹಾಕಾರೋ ಏನ್ ತಗದ್ ಹಾಕಿ ಮತ್ ನೀರಾಗ ಹೋಗಿತಾರೋ?
ಏ ಹಂಗೇನಿಲ್ರಿ, ಹವಾ ಹೋಗಿದ್ ಗೊತ್ತಾಕೈತ್ಲಿ ಅವ್ರಿಗೆ. ಬಂದು ಅಲ್ಲಿ ಮಂತೇಲಿ ಬಂದು ನಿಮ್ಮನ್ನ ಹಂಗಾತ ಕೆಡವಿ ಟ್ಯೂಬ್ ಕೈಯಾಗ ಹಿಡಿದು ಹವಾ ಹೊಡಿತಾರ ಅವ್ರು.
ಹಾ
ಹಾ, ಅದು ಉಬ್ಬತ್ತ ತಾನೇ. ಹೆಂಗ್ರಿ ಅಲ್ಲಿ ನೀರಾಗೇನ ಪಂಪ್ ಇರ್ತದನ, ಅಲ್ಲೇ ಹವಾ ಹಾಕ್ಲಕ್ಕ. ಒಂದ್ ಕೆಲಸ ಮಾಡ್ರಿ, ಅಕಸ್ಮಾತ್ ನಮ್ಮ ಮನುಷ್ಯ ಬರೋದ್ ಲೇಟ್ ಆದ್ರ ಆ ಮೂಲ್ಯಾಗ ಒಂದ್ ಇಂಜಿನ್ ಅದ್ರಿ ಅಲ್ಲಿ.
ಹ್ಮ್
ಸೀದಾ ನಿಮ್ಗೆ ಏನು ಯಾರನ್ನೂ ಕೇಳೋದಿಲ್ಲ, ಬಿಟ್ಟು ಬಿಡುದು ಗಾಡಿ ಅಲ್ಲಿಗೆ ಸೀದಾ.
ಹ್ಮ್
ಅಲ್ಲಿ ಹೋದ್ರಿಪ್ಪ ಅಂದ್ರ ಅಲ್ಲಿ ನೀರ ಇಪ್ಪತ್ತು ಫೂಟ್ ಅದ್ರಿ ಅದು. ಮುಣುಗುತ್ತೀರಿ ನೀವು ಹೆಂಗಾದ್ರು.
ಹೌದು.
ಮುಣುಗದ ಬಳಕ ಅಲ್ಲಿ ಪೈಪ್ ಇರ್ತೈತಿ, ಮಿಷನ್ ಐತಿ, ಆ ಸಣ್ಣ ಪೈಪ್ ತೊಗೊಂಡ್ ನೀವೇ ಹಾಕೋಬಹುದು ಹವಾ ಈ ಟ್ಯೂಬಿಗೆ.
ಹ್ಮ್, ಎದಕ್ಕ? ಹ್ಮ್,
ಹಾ, ನೀವೇ ಹಾಕೋಬಹುದ್ರಿ.
ಏ ನಮಗ್ ಸ್ವಿಮ್ಮಿಂಗ್ ಬರ್ತಿತ್ತಂದ್ರ ನಾವ್ಯಾಕ ಕಲ್ಯಾಕ್ ಬರ್ತಿದ್ದೀವ್ರಿ?
ಹಾಕೊಂಡ್ರ ಮ್ಯಾಲ ಆ ಅದನ್ನೇ ಹೇಳತ್ತೀನ್ರಿ, ನೀವು ಇನ್ನ ಕಲ್ತಿಲ್ಲ. ಅಕಸ್ಮಾತ್ ಕಲಿ ಮುಂದೆ ಇದು ಹವಾ ಹೋಯ್ತು, ಟ್ಯೂಬಿಂದ ಎಲ್ಲ ಹವಾ ಖಾಲಿ ಆಯ್ತಪ್ಪ ಅಂದ್ರೆ ನೀವು ಎದೆ ಹೊಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಾ ಹೇಳಿದ್ ನೆನಪು ತಲೆಯಾಗ ಇಟ್ಕೋರಿ ಒಂದ್ ಸ್ವಲ್ಪ. ಎದೆ ಹೊಡ್ಕೋಬಾರ್ದು, ಸೀದಾ ಮೂಲಿಗೆ ಹೋಗೋದು. ಇದು ಹಿಂಗ್ ಲೆವೆಲ್ ಇಲ್ಲ, ಹಿಂಗ್ ಸ್ವಲ್ಪ ಐತ್ರಿ ಇದು. ಇಲ್ಲಿ ನಿಮ್ಮನ್ನ ಜಾರ್ ಒಂದ್ಸಲ ಜಾರದ್ರಪ್ಪ ಅಂದ್ರೆ ಸೀದಾ ಮೂಲಿಗೆ ಒಯ್ತೈತಿ ಅದು.
ಅಂದ್ರ ನೀವೇನೋ ಉಳ್ಳಾಡ್ಕೋತ ಹೋಗುದ ಮೂಲಿಗೆ.
ಆ ಮೂಲಿಗೆ ಹೋಯ್ತ ತಾನೇ ಒಯ್ದು ಬಿಡ್ತದ. ಅಲ್ಲಿ ಪೈಪ್ ತಗೊಂಡ್ ಇದಕ್ಕೆ ಹಚ್ಕೊಂಡ್ಬಿಡ್ರಿ, ಅದು ಫುಲ್ ಹವಾ ತುಂಬತಪ್ಪ ಅಂದ್ರೆ ಟ್ಯೂಬಿನ ಕೂಡ ನೀವು ಮ್ಯಾಲ ಬರ್ತೀರಿ. ಅಕಸ್ಮಾತ್ ಪೈಪ್ ಸಿಗ್ಲಿಲ್ಲ, ಟ್ಯೂಬ್ನಾಗ ಹವಾ ತುಂಬಲಿಲ್ಲ ಅಂದ್ರ ನೀವೇನ್ ತಲೆ ಕೆಡಿಸ್ಕೋಬೇಡ್ರಿ, ಮೂರ್ ದಿನ ಅದರಿಂದ ನೀವೇ ಮ್ಯಾಗ ಬರ್ತೀರಿ. ಟ್ಯೂಬ್ ಇರ್ಲಿಲ್ಲ ಅಂದ್ರೂ ಬರ್ತೀರಿ.
ಯಾವ ಯಾವ ಆ ಮೂರು ದಿನದ ತನಕ ನೀರಾಗ ನೆನಿಬೇಕನ್ನ
ಇವ ನಮ್ಮನ್ ಮಳ್ ಮಾಡಾತಾನೋ ಏನ್ ಇವ್ನೇ ಮಳ್ಳದಾನೋ ಒಂದು ತಿಳಿಯವಲ್ದಲ್ಲ.
ಹೆಂಗೋ ಇದು?
ನೀವು ಮಳ್ಳ ಆಗಬೇಡ್ರಿ, ನೀವು ಇಬ್ರು ಕೂಡಿ ಬಂದು ನಮ್ಮನ್ನ ಮಳ್ಳ ಮಾಡ್ಲತ್ತೀರಿ. ಅಲ್ಲಿ ಏನ್ ತಿಳಿದು ಮಾತಾಡ್ತೀರಿ, ತಿಳಿಲಾರ್ದು ಮಾತಾಡ್ತೀರಿ. ಅಲ್ಲ, ಸುಮ್ಮ ಈಸ್ ಕಲಿಯಾಕ ಬಂದಿರಿ, ಟ್ಯೂಬ್ ಹಾಕೊಂಡ್ ಜಿಗದ ಈಸ್ ಕಲ್ತ್ ಹೋಗುದಿರ್ತದ. ಬಂದ್ ಅಲ್ಲಿ ಟೂ ಹವಾ ಹೋದ್ರೆ ಹೆಂಗ್ ಮಾಡ್ಲಿ, ಅಲ್ಲಿ ಯಾರೇ ಬಂದ್ ಹವಾ ಹಾಕ್ತಾರೇನು, ಪಂಪ್ ಹೊಡಿತಾರೇನು ಅಂದ್ರೆ, ಏ ಇವ್ನು ಒಯ್ದಾಗ ಅಲ್ಲಿ ನೀರಾಗ ಜಿಗಸ್ಲೆ, ಆಕಿನ ಕರ್ಕೊಂಡು ಹೋಗ್ತಾನ ಕಡೆ ಬಾ.
ಬಾ, ನೀರ್ ತೋರಿಸ್ಕೊಂಡೇ ಬರ್ತೇನೆ ನಿನಗೆ.
ಶಾನೆ ಅದಿ.
ಬಾ ಶಾಣೆದಿ ಬಾ ಜಿಗಿಸ್ತೀನಿ.
ಅಲ್ವಾ, ಅವ ನನ್ನ ಮಗಳು ತಗೊಂಡು ಹೋದ್ನಲ್ವ ಆ ಕಡೆ.
ಅವ್ನ್ ಟೂಬೆ ಬೇರೆ ಏನ, ಅವ ಬರೀ ಹೆಣ್ಮಕ್ಳಿಗೆ ಕಲಿಸ್ತಾನ.
ಹ್ಮ್ ಹ್ಮ್
ನಿಮ್ಮಂತವ್ ಬರ್ತಿರ್ಲ, ನಿಮ್ಮಂತವ್ ನಾ ಕಲಿಸ್ತೀನಿ.
ನೀ ಕಲಿಸ್ತೀಯ?
ಹ್ಮ್ ಏನ್ ಪಟ್ನೆ ಜಿಗಿತೇನ್ ಟೂಬ್ ತೆಗೆದು ಒಳಗ್ ನುಂಗಸಂದೆ.
ಹ್ಮ್. ಏ ಯಾಕೋ ಹಿಂಗ್ಯಾಕ್ರೋ ಈಸ್ ಕಲ್ಯಾಕ್ ಬಂದವ್ರಿಗೆ?
ನನ್ನ ಕೈಯಾಗ ಕಲಿತೀನಿ, ನನ್ನ ಕೈಯಾಗ.
ಹೌದನು?
ಹಾ ನಾ ಬರ್ತಾ ಬಾ, ಕಲೀಲತ್ತಾಳ ಅಲ್ಲಿ.
ನನ್ನ ಮಗಳು ಹ್ಮ್ ಮತ್ ನೋಡು ಕಲಿಸ್ತೀನಿ ಅಂತ ಹೇಳಿ ಮಳ್ಳು ಮಾಡಿ ಆ ಕಡೆ ಒಯ್ದ ನೀರಾಗ.
ಹಾ ಬಾ ಬಾ, ಬಲಗಾಲೆಟ್ಟು ಜಿಗಿ.
ಹೌದಾ?
ಹಾ
ಇವ ಯಾ ನಮ್ಮನಿ ತಣ್ಣಗದಾವ ಇವು? ಅಲ್ಪ ನನಗ್ ತಂಡ ಹತ್ತದ, ಬಿಸಿ ನೀರಿಲ್ಲನು?
ಬಿಸಿನೀರ್ ಅದಾವ, ಮುಂದಕ್ಕೆ ಹೋದಂಗ ಹತ್ತಾವ ಬಿಸಿನೀರ. ಒಮ್ಮೆ ಜಿಗಿತೇನ್ ನುಂಗಸಂದೆ?
ಏ ತಣ್ಣಗ ಬಾಳ ಅದಾವ.
ಏ ಹೇಳೋದ್ರ ಮಾತ್ರ ಕೇಳ್ತಿಲ್ಲ, ಬಾ ಹೆಂಗ್ ಕಲಿಯವನಿ ಜಿಗಿತೇನೇನು ನುಂಗಸಂದೆ ಒಳಗ?
ಏ ಜಿಗಿತೀನಿ ಬಿಡು.
ಆ ಏ ಏನ್ ಹುಚ್ಚದಿದು? ಜಿಗಿ ನನ್ ಟೆಪಿಗೆ ಹಾಕೊಂಡ್ ಜಿಗಿತು, ಟೆಪಿಗೆ ಒಂದೇ ಕಾಣಿಸ್ಲತ್ತದ ಟೂಬ. ಇಲ್ಲಪ್ಪೋ, ಎಲ್ಲಿ ಹೋದವ? ಟೂಬ್ ಒಂದೇ ಅದ.
ಸರ್ ನಾ ಜಿಗಿಲೇನ್ರಿ?
ಏನ್ ಮಳೆಗಳು ಅದೇನ? ಏ ಯಾರ ಮ್ಯಾಗ್ರಿ ನಿಮಿತ್ತ ಇಡ್ಬೇಕತ್ ಮಾಡ್ಯಾನ? ಹಂಗ ಜಿಗದೇನ್ ಹೊಯ್ಕೋತ ಹೋಗ್ಬೇಕತಿ? ಮತ್ ಇದನ್ನ ಎದಕ್ ತಂದದ? ಹ್ಮ್ ಇದನ್ನ ಹಾಕೋ ಹಿಡಿ, ಎರಡು ಕೈ ಮ್ಯಾಗ ಮಾಡ್ಕೋ. ಹಾ ಇಟ್ ಹಿಡ್ಕೋ, ಇಟ್ಟ ಇಟ್ ಹಿಡ್ಕೊ.
ಸರ್ ಇದನ್ ಹಾಕೊಂಡು ಅಲ್ಲಿ ಹಿಂಗ್ ಜಿಗಿಬೇಕನ್ರಿ?
ಒಮ್ಮೆ ಮ್ಯಾಗಿಂದ ಜಿಗಿಲಕ್ ಹೊಂಟೆನ್ನಿ? ಇಲ್ಲ, ಇದನ್ನ ಹಾಕೋ, ನಾ ಹಿಂಗ್ ಬಗ್ಗಿ ನಿಂದಿರ್ತೀನಿ, ಮ್ಯಾಗ ನಿಂತು ಸುರಂಗ್ ಹೊಡಿ ಅಲ್ಲಿ.
ಏವಾ
ಈಸ್ ಕಲೀಲಕ್ ಬಂದಿ ಮ್ಯಾಲ ಯಾಕೆ ಹೊಂಟೆ ಯವ್ವ? ಅಲ್ಲಿ ನೀ ಮ್ಯಾಗಿನ್ ಜಿಗದಪ್ಪ ಅಂದ್ರ ನಾ ಈ ಕಡೆ ಮ್ಯಾಲ ಹೋಗ್ಬೇಕಾಗಿತ್ತು. ಬಾ ಶಾನೆ ಅದಿ. ಏ ನಿನವ ಇದು ಬಾ, ಇಲ್ಲಿ ಐತಿ ಬಾರ ಯವ್ವ ನೀ. ಆ, ಅಲ್ರಿ ಅಂದಂಗ ನಿಮಗ ಹಿಂಗ ಡಬ್ ಬಿದ್ದು ಈಶಾಡೋದು ಇಷ್ಟನೋ ಏನ್ ಚಿತ್ ಬಿದ್ದು ಈಶಾಡೋದು ಇಷ್ಟನೋ?
ನನಗೆಲ್ಲ ಚಿತ್ ಬಿದ್ದು ಈಸಾಡದೆ ಇಷ್ಟ ರೀ.
ಹಾ
ಆದ್ರ ಏನ್ ಮಾಡಿದ್ರಿ ನಂಗ್ ಈಸೇ ಬರಂಗಿಲ್ಲ.
ಮತ್ತ ನಾ ಎದಕ್ಕದೇನ್ರಿ, ನೀವು ಕಲಿತೀನಿ ಅಂದ್ರ ಚಿತ್ ಬಿದ್ದೆ ಕಲೀರಿ. ಕಾಲ್ ಹೆಂಗ್ ಬಡಿಬೇಕು ಅನ್ನೋದು ನಾ ಹೇಳ್ಕೊಡ್ತೀನಿ. ನೀವು ಪೂರಾ ಈಸ್ ಕಲಿತನ ನಿಮ್ ಕಾಲ್ ಸಂಧ್ಯಾಗೆ ಇರ್ತೀನಿ ನಾ.
ನೀವ್ ಅಷ್ಟ್ ಮಾಡೋರ ಪುಣ್ಯ ಹತ್ತದ್ ನೋಡ್ರಿ.
ಏ ನೀವ್ ಹೆಂಗ್ ಬೇಕ್ ಹಂಗ್ರಿ. ಕಪ್ಪಿ ಈಸ್ ಕಲಿತೀರ ಕಪ್ಪಿ ಈಸ್?
ಅನ್ಕ ಅದೆಲ್ಲ ಬ್ಯಾಡ್ರಿ. ಫಸ್ಟ ಚಿತ್ ಬಿದ್ದು ಈಸಾಡ್ದು ಕಲಿತೀನ್ರಿ, ಆಮೇಲೆ ಎಲ್ಲಾ ಕಲಿನು.
ಹಾ ಹಾ ಹಿಂದಾಗಡೆ ಡಬ್ ಬಿದ್ದು ಕಲಿಯಕತ್ತೀರಿ ಬರ್ರಿ.
ಹ್ಮ್ ಹ್ಮ್
ಇಲ್ಲಿ ಕೈ ಹಿಡ್ಕೊಂಡ ಹಗರ ತೆಳಗ್ ಇಳಿಬೇಕ್ರಿ, ಪೈರಿ ಅದಾವ.
ಹ್ಮ್ ಹಾ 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 ಹಾ
ಹಾ ಹಾ ಭಾಳ ಮುಂದ್ ಹೋಗ್ಬೇಡ್ರಿ, ನಾ ಏನ ಹೇಳ್ತೀನಿ. ಒಮ್ಮೆ ಜಿಗಿಲಕ್ಕೆ ಹೊಂಟ್ಲೆ ಆಗ ಇಲ್ಲಿದ ಇಲ್ಲಿ ಹಿಂಗ್ ಕಾಲಿಟ್ಟ ಇಳಿಬೇಕು.
ಹಾ ಹಾ
ನಿನಗೆ ಎಲ್ಲಿ ಕಾಲು ಹತ್ತಾವಲ್ಲ ಅಲ್ಲಿ ತನ ಹೋಗಂಗಿಲ್ಲ, ಯಾಕಂದ್ರೆ ಟ್ಯೂಬ್ ಅಂತರ ಮಾಡ್ತೈತಿ ನಿನ್ನ.
ಹಾ ಹಾ ಹಾ
ಮೊದಲ ಒಂದ್ ಸ್ವಲ್ಪ ಅಲ್ಲೇ ಕೈ ಅದು ಬಡ್ದಾಡ್ದಂಗ್ ಮಾಡು.
ಹಾ
ನಿನಗ ಅದು ಏನೋ ಪಸಂದ್ ಬರ್ಲಿಲ್ಲ ಅಂದ್ರ ನನ್ ಕರಿ, ನಾ ಹೆಂಗ್ ಕಾಲು ಬಡಿಬೇಕು, ಹೆಂಗ ಕೈ ಇದು ಮಾಡ್ಬೇಕು, ಟ್ಯೂಬ್ ಹೆಂಗ್ ತೆಕ್ಕಿ ಬಡದ್ ಹಿಡಿಬೇಕು ಅನ್ನೋದು ಹೇಳ್ಕೊಡ್ತೀನಿ ನಾ ಒಳಗ್ ಬಂದೆ.
ಮತ್ ನೀವು ಇದೇ ಈಗ ನೀವು ಹೇಳ್ಕೊಡಂಗಿಲ್ಲ, ಅದಕ್ಕ ಬ್ಯಾರೆ ಹುಡುಗರು ಅದಾರ ಅಂತ ಹೇಳಿದ್ರಲ್ಲ.
ಇವ್ಯಾಕೆ ಓಡಿ ಬರ್ಲಾತ್ತ?
ಹಾ ಅದಾರ್ರಿ, ಬೇರೆ ಬೇರೆ ಹುಡುಗರು ಅದಾವು. ಅವ್ರನ್ನ ಗಂಡಸರಿಗೆ ಕಲಸಾಕ್ ಬಿಟ್ಟೇನ್ರಿ ನಾ. ಹೆಣ್ಮಕ್ಳಿಗೆ ಈಜ್ ಕಲ್ಸುದ್ರಾಗ ಎತ್ತಿದ ಕೈ ನಂದು.
ಹಾ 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 ನೀವು ಬರೇ ಹೆಣ್ಮಕ್ಳಿಗೆ ಕ- ಕಲಿಸ್ತೀರಿ.
ಅವ್ರಿಗೆ ನಿಮಗ್ ಅವ್ರಿಗೆ ಜಮಾಸಂಗಿಲ್ರಿ, ಅವ್ರಿಗೆ ಕಲ್ಸಾಕ್ ಬರಂಗಿಲ್ಲ.
ಹ್ಮ್.
ಅವು ಕಾಲ್ ಬಡಿಯಲ್ಲಕ್ ಹೋಗಿ ಏನಾರೇ ಅಥವಾ ಏನಾರೇ ಅಂದು ಇಲ್ಲೆಲ್ಲ ಕಸ್ಟಮರ್ ಕಡಿಮೆ ಆಕಾರ್ರಿ. ಭಾಳ ಸೂಕ್ಷ್ಮ ಇರ್ತಾರೆ ಹೆಣ್ಮಕ್ಳು. ಅವ್ರಿಗೆ ನಾವ್ ಹೆಂಗ್ ಕಲ್ಸ್ಕೊಂಡು ನಮಗ ಅಷ್ಟ ಗೊತ್ತದ. ಏ ಯಾಕೋ ಏನಾಗೈತೆ ಹಂಗ್ಯಾಕ ಗಾಬರಿ ಬರ್ಲತ್ತಿ? ಅಲ್ಲೇ ಹೋಗಲೇ ಮುದ್ಕನ್ ಬಂದೆ. ಏ ಯಾಕೆ ಏನಾಗೈತೆ ಹಿಂಗ್ಯಾಕೆ ಓಡಿ ಬರ್ಲ?
ಏ ಆಯ್ತಲ್ಲ, ಮುದುಕ ಟೆಪ್ಗಿ ಮ್ಯಾಗ ಬೀದಾನ, ಟೆಪಿಗೆ ಒಂದೇ ಕಾಣಿಸ್ಲತ್ತದ, ಟೂಬ್ ಒಂದೇ ಕಾಣಿಸ್ಲತ್ತದ, ಮುದುಕೆ ಕಾಣಿಸೋಲ್ದು.
ಏನಾಯ್ತ? ಹಾ ಆ ಆ ಟೂಬಾ ಟೆಪಿಗೆ ಎರಡ ಕಾಣತ್ತವ?
ಹ್ಮ್ ಹ್ಮ್
ಏ ಅಲ್ಲೇ ಎಲ್ರಿ ಮೂಲ್ಯಾಗ ಸಿಕ್ಕೊಂಡೈತೆ ಏನ್ ನೋಡುವ ನಿನ್ನ. ಯಾಕಂದ್ರ ಫಸ್ಟ್ ಟೈಮ್ ಚಿತ್ತ ಬಿದ್ದು ಕಲಿಬೇಕಂತ ಬಂದಾಳ ಕೇಸ್.
ಹ್ಮ್ ಹ್ಮ್
ನನಗ ಡಿಸ್ಟರ್ಬ್ ಮಾಡ್ಬೇಡ, ನೀ ಒಳಗಿಳಿ ಒಳಗ್ ಇಳೋದ್ ಎಲ್ರಿ ಮೂಲ್ಯಾಗ ಸಿಕ್ಕೊಂಡದನ್ನ ಹುಡ್ಕ್ಯಾಡ್ ಹೋಗದನ್.
ಏ ಈಸಿನ್ ಮರ್ಯಾನ ನಮ್ಮ ಅಪ್ಪ ಅಪ್ಪ
ಏ ಎಲ್ಲಿ ಹೋಗಲ್ ತಗೋರಿ ನಿಮ್ಮಪ್ಪ.
ನನಗ್ ಈಸು ಬೇಡ ಏನು ಬೇಡ, ಅಪ್ಪ ಬೇಕು.
ಏ ಹಂಗ್ ಮಾಡ್ಬೇಡ ಬರ್ರಿ.
ಅಪ್ಪ
ಅಲ್ಲ ಕಪ್ಪಿ ಇಸ್ ಕಲಿಸ್ತೀನಿ.
ಯಪ್ಪ ಯಪ್ಪ ಎಲ್ಲಿ ಹೋದ್ಯಪ್ಪ?
ಓ ಬಾಯರ ಹಂಗ ಏ ಬರ್ರಿ,
ಇವ ನನ್ನ ಬೆನ್ನೆ ಬಿಡವಲ್ಲ ಯಪ್ಪ, ಎಲ್ಲದಿ ಅಪ್ಪ ನೀ?
ಏ ಬರ್ರಿ ಮೇಡಮ್.
ಯಪ್ಪ ಇವ ನನ್ ಚಿತ್ ಕಡೆ ಕಲಿಸ್ತೀರಿ ಅಂತಾನ. ಯಪ್ಪ ಕೈಯರೆ ಮಾಡು, ಇಲ್ಲ ಗುಳ್ಳಿಯರೆ ಎಬ್ಬಸಪ್ಪ. ಅಪ್ಪ
ಏ ಬಾಯಿ, ಅವನ್ ಗುಳ್ಳಿ ನೋಡ್ಲಕ್ ಹೋಗಿ ನೀ ಗುಳ್ಳಿ ಹಬ್ಬಿಸ್ಕೊಂಡಿ. ನಿನಗ ಈಸ್ ಕಲಿಯೋದ್ರಾಗೆ ನಿಮ್ಮ ಅಪ್ಪ ಸಿಗ್ತಾನ ಬಾ.
ಅಯ್ಯ ಬಿಡ್ರಿ ನೀವು, ನೀವೇನ್ರಿ ಅಲ್ಲೆಲ್ಲ ಸಿಕ್ಕಾಕೊಂಡಾನೋ ಅದು ಮಾಡ್ಯಾನ ಅಂತ ಏನೊಂದ್ ಜೀವಕ್ ಬೆಲೆ ಇಲ್ಲ.
ಈ ಬೆಲೆ ಇಲ್ಲ ಅಲ್ಲಕ್ಕಿನವ ಬರ್ತಾನವ, ಎಷ್ಟೋ ತನ ಸಿಕ್ಕೋತಾನ.
ಅವನಿಗೆ ಈಸೆ ಬರಂಗಿಲ್ಲ, ನಾನೇ ಕರ್ಕೊಂಡ್ ಬಂದಿ ನನಗೆ. ನೋಡ್ರ ಖರೆ ಹೇಳ್ರಿ ನೀವು, ನೀವ್ ಏನ್ ಹೇಳಿದ್ರಿ? ಮುಳುಗು ಟೈಮ್ನಾಗ ಗುಳ್ಳ ಹೇಳ್ತಾ ಅಂದಿದಿಲ್ಲ, ನಮ್ಮ ಅಪ್ಪನ್ ಗುಳ್ಳಿನೇ ಕಾಣ್ಸವಲ್ಲ.
ಏ ನಾವೇನ್ ಮಾಡೋಣ ಬಾಯಿ, ಯಾರ್ಯಾಕ ಮುನ್ಗೋಲ ಕಂಪಲ್ಸರಿ ಗುಳ್ಳಿ ಎದ್ದೇ ಹೇಳ್ತಾವು. ನಿಮ್ಮ ಅಪ್ಪನ ಬಳಿ ಹವಾ ಕಮ್ಮಿ ಇರ್ಬೇಕು, ಗುಳ್ಳೆ ಬಂದಾಗ್ಯಾವು. ನಾವೇನ್ ಮಾಡೋಣವ, ಜಿಗೆ ಮುಂದೆ ಅರ್ಧ ಹವಾ ಇಲ್ಲೇ ಹೊರಗೆ ಬಿಟ್ಟೆ ಜಿಗದಾನವ. ಏ ಟೂಬಿಗ್ರಿ ಹವಾ ಹಾಕಿಲ್ಲೇ
ಟೂಬ ಹಾಕಿನಿ ಮ್ಯಾಗತಿ ಅಲ್ಲತ್ತೆ ಟೂಬ
ಅವನೇ ಇಲ್ಲ ಅದ್ರ ಕಡ್ಯಾಕ ಏನವ.
ಅದ್ರ ಕಡೆ ಕೈಯನವ.
ನೀ ಏನ್ ಟೆನ್ಷನ್ ತಗೋಬೇಡ ಬಾಯಿ, ಇವತ್ತು ಬಿಡು, ಸಂಜೆ ಐದ್ರ ತನಕ ಗುಳ್ಳಿ ಎದ್ದೇ ಹೇಳ್ತಾವ. ಒಳಗ ಸಣ್ಣಂತ ಮೇನ್ ಅದಾವ, ಕಡೆಗೆ ಅವ್ರೆ ಗುಳ್ಳಿ ಎಬ್ಬಿಸ್ತಾವ ಗುಳು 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 ಪ್ಯಾಂಟ್ನ್ಯಾಗ ಹೋಗಿ. ನೀ ಏನ್ ಟೆನ್ಷನ್ ತಗೋಬೇಡ. ಏ ಬಾರ ಬಾ, ನಿಮ್ಮ ಅಪ್ಪನ ಗುಳ್ಳಿ ಹೇಳ್ತಾನ ನಿನಗೆ ಚಿತ್ ಕೇಳಿ ವೀಸ್ ಕಲಿಸ್ತಾನ ಬಾರ.
ಅಯ್ಯೋ ನಾ ಚಿತ್ ಬೀಳುದ್ ಹೆಂಗಾರ ಆಗ್ಲ್ರಿ, ನಮ್ಮಪ್ಪ ಚಿತ್ ಬಿದ್ದಾನೋ ಡಬ್ ಬಿದ್ದಾನೋ ಅದು ಚಿಂತೆ ಆಗೈತ್ ನನಗ.
ಏ ಹೋಗಲೇ ಹೋಗಿ, ಆ ಕಡೆ ಯಾವ ಮಗ್ಗಲ್ಲೇ ಬಿದ್ದ ನೋಡ್ಕೊಂಡ್ರೆ ಬಾ ಹೋಗವ್. ಟೂಬ್ ಹಾಕೋ, ಫಸ್ಟ್ ಟೈಮ್ is ಕಲಿಯಕ್ ಬಂದೀವಿ ಅಲ್ಲ ಅನ್ಬಾರ್ದು.
ಅಯ್ಯೋ ನನ್ಗೊಬ್ಬಕಿಗೆ ಅಂಜಿಕೆ ಬರ್ತೈತ್ರಿ.
ಇದಕ್ಕಿಂತ ದೊಡ್ಡ ಟ್ಯೂಬ್ ಇಲ್ಲ ನಮ್ಮಲ್ಲಿ, ದೊಡ್ಡದಿತ್ತಂದ್ರೆ ನಾನು ಅದ್ರಾಗ ಸೇರ್ತಿದ್ದೆ, ಇಬ್ರು ಒಂದ ಟ್ಯೂಬ್ನ್ಯಾಗ ಬೀಳ್ತಿದ್ವಿ ಅಲ್ಲಿ. ಸೋಮ ಜಿಗಿ ಬಾ.
ಯವ್ವ ಏಡ್ ದಮ್ಮ ಐತು ಮೀನಾ. ಲಿ, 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 ಅವ್ವ, ಅವ್ವ, ಅವ್ವ. ಹೆಂಗ್ ಈಶಾಡ್ತಾನ ನೋಡ್. ಮಗಳ ಮಗಳ ನೀ ಸಣ್ಣ ಬಿಡ್ಬೇಡ, ಚಿತ್ತು ಬಿದ್ದು ಈಶಾಡು ಈಶಾಡು. ಹ್ಞೂ ಈಗ ಕಲಿದು ಅವ್ವ. ಹ್ಞೂ
ತೋ ವಲ್ಲ ಅನ್ಬೇಡ, ಇವ ಹಠ ಮಾಡ್ಬೇಡ, ಜಿಗಿ
ಯವ್ವ ನಾವ್ ಅಲ್ರಿ, ನಂಗ ಅಂಜ ಯವ್ವ ನಾವ್ ಅಲ್ರಿ, ನೋ ಹಾ ಹಾ ನೋ.
ಜಿಗಿ. ನಾ ಅದೇನಿ
ಅಯ್ಯ ನಮ್ಮಪ್ಪ ಇಲ್ಲೇ ಬಂದ್ ಕುಂತೈತ್ಲಾ. ಅಯ್ಯ ಅಪ್ಪ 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 ಅಯ್ಯ
ಏ ವಾ ಬಾ.
ಮಗಳ,
ಏ ನಿನ್ನವನ ಈಶಾಡದ್ ಬಿಟ್ಟು ಇಲ್ಲ ಕೂತಿದಿ.
ಅಯ್ಯೋ ನಂದ್ ಬಿಡು, ನೀ ಚಿತ್ ಬಿದ್ದು ಈಶಾಡಕತ್ತಿದ್ದಲ್ಲ, ಮ್ಯಾಗ ಹೆಂಗ್ ಬಂದಿ?
ಏ ನಾ ಅಲ್ಲದು, ನೀನದು.
ಮೀನಾ? ನಾ ಎಲ್ಲಿ ನೀನು ಚಿತ್ ಬಿದ್ದು ಈಶಾಡಕತ್ತೀರ ಅಂತ ಮಾಡಿದ್ಯಾ? ಎರಡು ದಮ್ಮದ ವೇ ಮೀನಾ?
ಅಯ್ಯೋ ನಂದ್ ಬಿಡ ಅಯ್ಯಪ್ಪ, ನೀ ಆ ದಂಡ ಜಿಗದವ ಇಲ್ಲ ಹೆಂಗ್ ಬಂದ್ ಕೂತಿ?
ಆ ಮಗ ಅದನಲ್ಲ, ನಾನು ನುಗ್ಸಿದವ ಟೊಪ್ಪಿಗೆ ಒತ್ತಟ್ಟೆ ಟೂಬ್ ಒತ್ತಟ್ಟೆ ಆಗ್ಬಿಡ್ತೀವಿ. ಇನ್ನೇನ್ ಮಾಡ್ದಂತ ಹೇಳಿ ಒಳಗ ನೀರಾಗ ಬಿದ್ದಿನಲ್ಲ, ಒಳಗ ಗುಳು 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 ಸಣ್ಣ ಸಣ್ಣ ಮೀನು ಚಡ್ಯಾಗ ಏರಿದು.
ಹ್ಮ್
ಯವ್ವ ಇನ್ನು ಮೀನು ಗಂಟು ಬೀಳ್ತಾವ ಅಂತ ತಿಳಿದು ಆ ದಂಡಿಗೆ ಹತ್ತಿ ಹಿಂದ್ ಇಳಿದು ಬಂದಿನಿ. ಇಳಿದು ಬಂದು ಇಲ್ಲಿ ಮ್ಯಾಗ ಕುಂತೀನಿ. ಯವ್ವ ನೀ ಹೆಂಗ್ ಈಶಾಡ್ತಿ ಅಂತ ನೋಡು ಸಂಬಂಧ ಹಿಂಗ್ ಕುಂತೀನಿ ನೋಡ್ ನಾ.
ನಾವಲ್ಲಪ್ಪ, ನಾ ಇಲ್ಲಂತೂ ಈಗ ಕಲಂಗಿಲ್ಲ. ಅಲ್ಲಿ ಮನಿ ಮುಂದ ಹೌದೇ ಐತ್ಲಾ, ಅಲ್ಲೇ ಕಲಿತೀನಿ. ಯವ್ವ ಇಲ್ಲಂತೂ ನಾ ಕಲಂಗಿಲ್ಲ.
ಹಾ, ನೀನು ಮೊದಲ ಹೇಳಿದ್ನಿಲ್ಲ, ಬ್ಯಾಡವ ಬ್ಯಾಡವ ಇಲ್ಲ ಹೌದಾದಾಗ ಕಲಿ ಅಂತಂದ್ರೆ, ಅದ್ಯಾಕ ಆದಿತ್ಯಪ್ಪ ಇದು ಹತ್ತಿ ಐತಿ ಅಲ್ಲಿ ಅಗುಲ್ ಅಂದ್ ಇರ್ತದ, ಅದ್ರಾಗ ಈಶಾಡ್ತೀನಿ ಅದ್ರಾಗ ಈಶಾಡ್ತೀನಿ ಅಂತ ಮಂದಿ ಈಗ ಅವ್ರು ಕಲಿಸ್ತಾರ. ಚಿತ್ತ ಬಿದ್ದಿದ್ದನ್ನ ಕಲ್ಕೋ. ನನಗೇನ್ ಹೇಳ್ತೀನಿ, ಅಲ್ಲೇನೋ ಅಲ್ಲಿ ಹೌದಲ್ಲ, ನಡಿ ಮನಿಗೆ ನಡಿ, ಇನ್ನೊಂದ್ ಜರ ಆಗಲ್ ಮಾಡ್ತೀನಿ ಅದನ್ನ.
ಏನ?
ಮನಿ ಮುಂದಲ್ಲ ಹೌದಾ, ಅದ್ರಾಗ ಹಗ್ಗ ಕಟ್ಟಿ ಇಳಿ ಬಿಡ್ತೀನಿ, ಅಲ್ಲೇ ಈಶಾಡಕಂತ ನಡಿ, ಇಲ್ಲಿ ಬೇಡವಾ.
ಹಾ ಬಾ ಇಳಿದ.
ಹ್ಮ್, ಇವ್ರು ಯಾಕೋ ಡೌಟ್ ಬರಕತ್ತದ. ಇವನೇತಿ ಎಲ್ಲಾರು ಡಬ್ಬು ಬಿದ್ದದ್ ಕಲಿಸಿದ್ರು, ಇವ್ರು ಚಿತ್ತು ಬಿದ್ದದ್ ಕಲಿಸ್ತಾರಂತ. ನಡಿ.
ಏನಾನು ಮರ, ನಮ್ಮ ಟೈಮೇ ಭಾಳ ಸುಮಾರು ಅದ. ನಿಮ್ಮಂಥವ್ರನ್ನ ಇಟ್ಕೊಂಡ ನೋಡಿ ದರಿದ್ರ ಹತ್ತಿದ್ ನಮಗೆ. ಅಲ್ಲಿ ಒಲೆ ಆ ಮುದುಕಿಗೆ ಒಂದು ಪಿಟ್ ಅಂತ ಟ್ಯೂಬ್ ಹಾಕಿ ಒಳಗೆ ಜಿಗಿಸೋದು ಬಿಟ್ಟ ಅಲ್ಲಿ ಹೇಳ್ಕೊತ ಬಂದು ಟ್ಯೂಬ್ ಒತ್ತಾಟಿ ಟೆಪ್ಪಿಗೆ ಒತ್ತಾಟಿ ಎಂತ ಚಂದ ಅಕ್ಕಿ ಚಿತ್ತ ಬಿದ್ದು ಏಸ್ ಕಲಿತೀನಿ ಅಂದಿದ್ರು. ಅದನ್ನ ಕಲ್ಸವಿದ್ಯಾನ.
ಕೆಟ್ಟ ಸೊಕ್ಕಿನೋ ಮುದುಕ.
ಏನಿನ ಒಯ್ದು ಅವ ಸೊಕ್ಕಿನ ಇರ್ಲಕ್ಕ ನನ್ನ ಚಾನ್ಸ್ ಎಂತದ್ ಹೋಯ್ತು. ಶಾನೆ ನಡಿ, ಕೀಲಿ ಹಾಕೊಂಡ್ ಹೋಗು ನಡಿ, ಇನ್ಯಾರದಾರ ಇಲ್ಲಿ.